ಹಾಯ್ ಎಲ್ಲರಿಗೂ ನಮಸ್ಕಾರ. ತುಂಬಾ ದಿನ ಆದ್ಮೇಲೆ ಒಂದು ಒಳ್ಳೆ ಫಿಲಮ್ ಅನ್ನ ನೋಡಿದೀನಿ, ಅದನ್ನ ನಿಮ್ ಜೊತೆ ಹಂಚ್ಕೋಬೇಕು ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಒಳ್ಳೆ ಫಿಲಮ್ ಅನ್ಸ್ಕೊಳ್ಳೋದು ಯಾವಾಗ ಆ ಸಿನಿಮಾದಲ್ಲಿ ಒಂದು ಸಾಮಾಜಿಕ ಕಳಕಳಿ ಇರುತ್ತೆ, ಹಾಗೆ ಮುಂದಿನ ಜನರೇಷನ್ ಅವರಿಗೆ ಒಳ್ಳೆ ಮೆಸೇಜ್ ಕೊಡುವಂತ ಸಿನಿಮಾವನ್ನ ಒಳ್ಳೆ ಸಿನಿಮಾ ಅಂತ ಕರೀಬಹುದು. ಆ ರೀತಿ ನೋಡೋದಾದ್ರೆ ಇದು ಬೆಸ್ಟ್ ಸಿನಿಮಾ. ಒಳ್ಳೆ ಸಿನಿಮಾವನ್ನ ಪ್ರೇಕ್ಷಕರು ಯಾವಾಗ್ಲೂ ಕೈ ಬಿಡೋದಿಲ್ಲ, ಗೆಲ್ಸೇ ಗೆಲ್ಲಿಸ್ತಾರೆ ಅನ್ನೋದಕ್ಕೆ ಈ ಸಿನಿಮಾ ಒಂದು ಸಾಕ್ಷಿ. ಈ ಸಿನಿಮಾ ಯಾವುದು, ಇದರ ಒನ್ ಲೈನ್ ಏನು ಅಂತ ತಿಳ್ಕೊಳ್ಳೋದಕ್ಕೆ ಮುಂಚೆ ಇನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಈ ಸಿನಿಮಾ ಈ ವರ್ಷದ ಬ್ಲಾಕ್ ಬಸ್ಟರ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಸಿನಿಮಾ ನೂರ ಐವತ್ತು ಕೋಟಿ ಕಲೆಕ್ಷನ್ ಅನ್ನು ಮಾಡಿದೆ. ನೂರ ಐವತ್ತು ಕೋಟಿಗಿಂತ ಜಾಸ್ತಿ ಕಲೆಕ್ಷನ್ ಆಗಬೇಕು ಅಂದ್ರೆ ಖಂಡಿತವಾಗ್ಲೂ ಅವರು ಪ್ರೇಕ್ಷಕರನ್ನ ಮೆಚ್ಚಿಸಲೇಬೇಕು. ಸೊ ಪ್ರೇಕ್ಷಕರನ್ನ ಮೆಚ್ಚಿಸೋದ್ರಲ್ಲಿ, ಮನೋರಂಜನೆ ಕೊಡೋದ್ರಲ್ಲಿ ಈ ಸಿನಿಮಾದವರು ಗೆದ್ದಿದ್ದಾರೆ. ಎಸ್, ಈ ಸಿನಿಮಾದ ಹೆಸರು Dragon. ಈ ಸಿನಿಮಾವನ್ನ ಅಶ್ವಥ್ ಮಾರಿಮುತ್ತು ಅವರು ಡೈರೆಕ್ಟ್ ಮಾಡಿದ್ದಾರೆ. ಇವ್ರದ್ದು ಇದು ಎರಡನೇ ಸಿನಿಮಾ. ಮೊದಲನೇ ಸಿನಿಮಾ ಓ ಮೈ ಕಡವುಳೆ ಅಂತ, ಅದು ಕೂಡ ಇಂಡಸ್ಟ್ರಿಯಲ್ಲಿ ಒಳ್ಳೆ ಟಾಕ್ ಆಯ್ತು. Dragon ಇವರ ಸೆಕೆಂಡ್ ಸಿನಿಮಾ ಮತ್ತು ಇದು ಬ್ಲಾಕ್ ಬಸ್ಟರ್ ಹಿಟ್ ಆಗಿದೆ. ಇದರಲ್ಲಿ ಹೀರೋ ಆಗಿ ಆಕ್ಟ್ ಮಾಡಿರೋದು pradeep ರಂಗನಾಥನ್ ಅಂತ. ಇವರು ಕೂಡ ಡೈರೆಕ್ಟರ್ ಆಗಿ ಇಂಟ್ರೊಡ್ಯೂಸ್ ಆಗಿ ಈಗ ಆಕ್ಟಿಂಗ್ ಅಲ್ಲಿ ತುಂಬಾ ಬಿಸಿ ಆಗ್ಬಿಟ್ಟಿರುವಂತ ಒಬ್ಬ ಹೀರೋ. ಇವರ ಹಿನ್ನೆಲೆ ನೋಡೋದಾದ್ರೆ ಇವರು ಒಬ್ಬ ಗ್ರಾಜುಯೇಟ್ ಆಗಿ I T ಕಂಪನಿಯಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ. ಸಿನಿಮಾ ಮೇಲಿರುವಂತ ಪ್ರೀತಿಯಿಂದ ಇವರು ತನ್ನ ಕೆಲಸವನ್ನ ಬಿಟ್ಟು ಶಾರ್ಟ್ ಮೂವಿಯನ್ನ ಮಾಡ್ಕೊಂತ ಒಂದು ಸಿನಿಮಾವನ್ನ ಡೈರೆಕ್ಟ್ ಮಾಡ್ತಾರೆ. ಅದರ ಹೆಸರು ಕೋಮಾಳಿ ಅಂತ. ಕೋಮಾಳಿಯಲ್ಲಿ ಜಯಂ ರವಿ ಅವರು ಆಕ್ಟ್ ಮಾಡಿರ್ತಾರೆ. ಆ ಸಿನಿಮಾ ಕೂಡ ಆ ಟೈಮ್ ಅಲ್ಲಿ ತುಂಬಾ ಹೆಸರು ಮಾಡಿತು ಮತ್ತು ಒಳ್ಳೆ ಬ್ರೇಕ್ ಅನ್ನು ಕೂಡ ಜಯಂ ರವಿ ಅವರಿಗೆ ತಂದು ಕೊಡ್ತು. ಇವರ ನೆಕ್ಸ್ಟ್ ಸಿನಿಮಾ love ಟುಡೇ. ಈ ಸಿನಿಮಾ ಅಂತೂ ನೋಡದೇ ಇರುವಂತ ಯೂತ್ಸ್ ಇಲ್ಲ, ಯಾಕಂದ್ರೆ ಅಷ್ಟು ಯೂತ್ಸ್ ನ ಕನೆಕ್ಟ್ ಮಾಡ್ಕೊಂಡು ಈ ಸಿನಿಮಾನ ತೆಗೆದಿದ್ದಾರೆ. ಆ ಸಿನಿಮಾ ಮೂಲಕ ಇವರೊಬ್ಬ ಹೀರೋ ಆಗಿ ಗುರುತಿಸ್ಕೊಂಡ್ರು ಮತ್ತು ಜನ ಕೂಡ ಇವರನ್ನ ಹೀರೋ ಆಗಿ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಇವರನ್ನ ಯಾವ ರೀತಿ ನೋಡ್ತಿದ್ದಾರೆ ಅಂದ್ರೆ ಆಕ್ಟರ್ ಧನುಷ್ ಅವರಿಗೆ ಆಲ್ಟರ್ನೇಟ್ ಯಾರಾದ್ರೂ ಬೇಕು ಅಂದ್ರೆ ಅವರು ಇವರನ್ನ ಕಾಂಟ್ಯಾಕ್ಟ್ ಮಾಡಬಹುದು. ಸೇಮ್ ಸಿಮಿಲರ್ ಆಕ್ಟಿಂಗ್ ಸ್ಕಿಲ್ಸ್ ಅನ್ನ ಇವರು ಕೂಡ ಹೊಂದಿದ್ದಾರೆ. ಓಕೆ, ಈಗ Dragon ಬಗ್ಗೆ ನೋಡೋದಾದ್ರೆ ಇದರಲ್ಲಿ ಐದು ಡೈರೆಕ್ಟರ್ಸ್, ಅದು ಸೂಪರ್ ಹಿಟ್ ಡೈರೆಕ್ಟರ್ಸ್ ಆಕ್ಟ್ ಮಾಡಿದ್ದಾರೆ. ಇದನ್ನ ಡೈರೆಕ್ಟರ್ ಸಿನಿಮಾ ಅಂತಾನೆ ಹೇಳ್ಬೋದು. ಇದು ಯಾವ ರೇಂಜ್ ಗೆ ಹಿಟ್ ಆಗಿದೆ ಅಂದ್ರೆ ಈಗಿರುವಂತ ಎಲ್ಲಾ ಯೂತ್ಸ್ ಕೂಡ ಆ ಸಿನಿಮಾವನ್ನ ನೋಡಿದ್ರೆ ಒಂದ್ಸರಿ ಕನೆಕ್ಟ್ ಆಗ್ತಾರೆ. ಸೊ ಸಿನಿಮಾ ಗೆಲ್ಲೋದೇ ಹಾಗೆ ಅಲ್ವಾ? ಸಿನಿಮಾದೊಳಗೆ ಯಾವಾಗ ಪ್ರೇಕ್ಷಕರನ್ನ ಕನೆಕ್ಟ್ ಮಾಡ್ಕೊಂತಾರೋ ಆಗ ಆ ಸಿನಿಮಾ ಖಂಡಿತ ಗೆದ್ದೆ ಗೆಲ್ಲುತ್ತೆ ಅನ್ನೋದಕ್ಕೆ ಇದೊಂದು ಸುಂದರವಾದ ಉದಾಹರಣೆ. ಓಕೆ, ಈಗ ಈ ಸಿನಿಮಾದ ಒನ್ ಲೈನ್ ಹೇಳ್ತೀನಿ. ಈ ಒನ್ ಲೈನ್ ತುಂಬಾ ತಮಾಷೆ ಆಗಿದೆ. ಹೇಳಿದ್ರೆ ಖಂಡಿತವಾಗ್ಲೂ ಈ ಸಿನಿಮಾನ ನೋಡೇ ನೋಡ್ತೀನಿ ಅಂತ ನೀವು ಕೂಡ ಡಿಸೈಡ್ ಮಾಡ್ತೀರಾ. ಅದು ಅಲ್ಲದೆ netflix ಅಲ್ಲಿ ಟ್ರೆಂಡಿಂಗ್ ನಂಬರ್ ಒನ್ ಅಲ್ಲಿ ಇದೆ ಈ ಸಿನಿಮಾ. ನಾನು ಕೂಡ ಅದೇ ಕಾರಣಕ್ಕೆ ನೋಡಿದೆ. ಟ್ರೆಂಡಿಂಗ್ ನಂಬರ್ ಒನ್ ಅಂತದ್ದೇನಿದೆ ಈ ಸಿನಿಮಾ ಅಲ್ಲಿ ಅಂತ ನೋಡಿದೆ. ತುಂಬಾ ಎಂಟರ್ಟೈನಿಂಗ್ ಆಗಿ ತುಂಬಾ ಚೆನ್ನಾಗಿ ತಗೊಂಡೋಗಿದ್ದಾರೆ. ಟ್ವಿಸ್ಟ್ ಅಂಡ್ ಟರ್ನ್ಸ್ ಮತ್ತೆ ಇವಾಗಿನ ಜನರೇಷನ್ ಪಲ್ಸ್ ಅನ್ನ ಚೆನ್ನಾಗಿ ರೀಡ್ ಮಾಡಿ ಅದಕ್ಕೆ ತಕ್ಕಂಗೆ ಸಿನಿಮಾ ಮಾಡಿದ್ದಾರೆ. ಇದನ್ನ ಕನ್ನಡದಲ್ಲಿ ತುಂಬಾ ಸುಂದರವಾಗಿ ಡಬ್ ಮಾಡಿದ್ದಾರೆ. ಎಲ್ಲರೂ ಕೂಡ ಕನ್ನಡದಲ್ಲೇ ನೋಡಿ. ನೀವೆಲ್ಲ ಕನ್ನಡದಲ್ಲಿ ನೋಡಿದಾಗ ಇನ್ನಷ್ಟು ಕನ್ನಡಕ್ಕೆ ಮಾರ್ಕೆಟ್ ಜಾಸ್ತಿ ಆಗುತ್ತೆ. ಓಕೆ, ಕನ್ನಡದಲ್ಲಿ ವ್ಯೂವರ್ಸ್ ಎಷ್ಟು ಜನ ಇದ್ದಾರೆ ಅಂತ ಇಂಪಾರ್ಟೆನ್ಸ್ ಕೊಟ್ಟು ಪ್ರತಿ ಸಿನಿಮಾನು ಕನ್ನಡದಲ್ಲಿ ಡಬ್ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ಕೊಡ್ತಾರೆ ಸಿನಿಮಾ ಟೀಮ್ ಅವರು. ಓಕೆ, ಒನ್ ಲೈನ್ ಏನಪ್ಪಾ ಅಂದ್ರೆ ತುಂಬಾ ಬುದ್ಧಿವಂತ ಹುಡುಗ ಇರ್ತಾನೆ, ಅವನು ಚೆನ್ನಾಗಿ ಓದ್ತಾನೆ, ಅವನು ಒಂದು ಹುಡುಗಿನ ಸೀಕ್ರೆಟ್ ಆಗಿ love ಕೂಡ ಮಾಡ್ತಾ ಇರ್ತಾನೆ. ಟ್ವೆಲ್ತ್ ಅನ್ನ ಪಾಸ್ ಮಾಡಾದ್ಮೇಲೆ ಅವನು ನೈಂಟಿ ಏಟ್ ಪರ್ಸೆಂಟ್ ಅನ್ನ ಗಳಿಸಿ ಟಾಪರ್ ಆಗಿರ್ತಾನೆ. ಸೊ ಎಜುಕೇಶನ್ ಅಲ್ಲಿ ಚೆನ್ನಾಗಿ ಓದಿ ಇಂಥ ಸಾಧನೆ ಮಾಡಿ ಆ ಹುಡುಗಿಗೆ love ಪ್ರಪೋಸ್ ಮಾಡಿದಾಗ ಆ ಹುಡುಗಿ ನಾನ್ ನಿನ್ನ love ಮಾಡಲ್ಲ, ಇನ್ನೊಂದು ಹುಡುಗನ love ಮಾಡ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಸೊ ಹೀರೋಗೆ ಫುಲ್ ಕನ್ಫ್ಯೂಷನ್ ಆಗುತ್ತೆ. ನಾನು ಇಷ್ಟು ಚೆನ್ನಾಗಿ ಓದ್ತಾ ಇದ್ದೀನಿ, ನಾನು ಟಾಪರ್ ಆಗಿದ್ದೀನಿ, ನೋಡೋದಕ್ಕೂ ಚೆನ್ನಾಗಿದ್ದೀನಿ, ಆದ್ರೂ ಕೂಡ ನನ್ನ ಯಾಕೆ ಇಷ್ಟಪಡ್ತಿಲ್ಲ ಅಂತ ಒಂದು ಡೌಟ್ ಬರುತ್ತೆ. ಇದೇ ಪ್ರಶ್ನೆನ ಹುಡುಗಿನ ಕೇಳಿದಾಗ ನನಗೆ ಒಳ್ಳೆ ಹುಡುಗರಲ್ಲ, ಪೊರ್ಕಿಗಳೇ ಹುಡುಗಿಗೆ ಇಷ್ಟ ಆಗೋದು ಅಂತ ಅವಳು ಹೇಳ್ಬಿಡ್ತಾಳೆ. ಸೊ ನೆಕ್ಸ್ಟ್ ಸೀನ್ ಅಲ್ಲೇ ಎಂತ ಇಂಟ್ರೊಡಕ್ಷನ್ ಅಂದ್ರೆ ಫುಲ್ ಪೋರ್ಕಿ ರೇಂಜ್ ಅಲ್ಲಿ ಹೀರೋನ ತೋರಿಸ್ತಾರೆ. ಇವನ್ಗೆ ಯಾವಾಗ ಹುಡುಗಿರಿಗೆ ಪೊರ್ಕಿಗಳೇ ಇಷ್ಟ ಆಗುತ್ತೆ ಅಂತ ಗೊತ್ತಾಗುತ್ತೋ, ನಾನು ಪೊರ್ಕಿ ಆಗ್ತೀನಿ ಅನ್ಬಿಟ್ಟು ಕಾಲೇಜಲ್ಲಿ ದೊಡ್ಡ ಪೊರ್ಕಿ ಆಗಿ ಫಾರ್ಟಿ ಏಟ್ ಹರಿಯರ್ಸ್ ಇಟ್ಟು ಕಾಲೇಜ್ ಬಿಟ್ಟು ಹೋಗ್ತಾನೆ. ಆದ್ರೆ ಕಾಲೇಜಲ್ಲಿ ಒಂದು ಹುಡುಗಿನ ಸಿನ್ಸಿಯರ್ ಆಗಿ ಲವ್ ಮಾಡ್ತಾ ಇರ್ತಾನೆ. ಆ ಹುಡುಗಿ ಕೂಡ ಇವನು ಕಾಲೇಜ್ ಮುಗಿಸಾದ್ಮೇಲೆ ಯಾವುದೇ ಸ್ಟೇಬಲ್ ಜಾಬ್ ಇರಲ್ಲ, ಮತ್ತೆ ಇವನಿಗೆ ಜವಾಬ್ದಾರಿ ಇಲ್ಲ, ಪೊರ್ಕಿ ಪೊರ್ಕಿ ತರ ಆಡ್ತಾವನೆ ಅಂತ ಹೇಳಿ ಇವನ್ನ ಬೇಡ ಅನ್ಬಿಡ್ತಾಳೆ. ಅಲ್ಲಿಂದ ಚಾಲೆಂಜ್ ಶುರು ಆಗುತ್ತೆ. ಇವ್ನ್ ಲವರ್ ಬಿಟ್ಟು ಹೋದ್ಲಲ್ಲ, ಅವಳು ಮದುವೆ ಆಗುವಂತ ಹುಡುಗ ಒಂದ್ ಲಕ್ಷದ ಇಪ್ಪತ್ ಸಾವಿರ ಸಂಬಳ ತಗೊಂತಾವನೆ, ನಿನ್ ಹತ್ರ ಏನಿದೆ ಅಂತ ಹೇಳಿ ಅವಳು ಇವನನ್ನ ಹರ್ಟ್ ಮಾಡಿರ್ತಾಳೆ. ಸೊ ಅದೇ ಜೊತೆಗೆ ನನ್ಗೆ ಒಂದ್ ಲಕ್ಷದ ಇಪ್ಪತ್ ಸಾವಿರ ಸಂಬಳ ಇರುವಂತ ಕೆಲಸನೇ ಬೇಕು ಅಂತ ಇವನು ಹುಡ್ಕೋದಕ್ಕೆ ಶುರು ಮಾಡ್ತಾನೆ. ಆದ್ರೆ ಡಿಗ್ರಿ ಕಂಪ್ಲೀಟ್ ಮಾಡದಿರೋನ್ಗೆ ಯಾರಷ್ಟು ಸಂಬಳ ಕೊಡ್ತಾರೆ ಅಂತ ಫೇಕ್ ಡಿಗ್ರಿನ ಮಾಡಿಸಿ ಅಲ್ಲಿಂದ ಒಂದು ಕೆಲಸಕ್ಕೆ ಸೇರ್ಕೊಂಡು ಒಂದ್ ಲಕ್ಷದ ಇಪ್ಪತ್ ಸಾವಿರದ ಒಂದ್ ರೂಪಾಯಿ ಸಂಬಳ ಬೇಕು ಅಂತ ಕೇಳಿ ಕೆಲಸವನ್ನ ಗಿಟ್ಟಿಸ್ಕೋತಾನೆ. ಸೊ ಈ ಕೆಲಸ ತಗೊಳ್ಳೋಂತ ಪ್ರೋಸೆಸ್ ಅಂತೂ ತುಂಬಾ ಇನೋವೇಟಿವ್ ಆಗಿದೆ. ಈ ಯು ಎಸ್ ಬೇಸ್ಡ್ ಕಂಪ್ನಿ ಅವ್ರು ಮಾತ್ರ ಇಷ್ಟು ಮೊತ್ತದ ಸಂಬಳವನ್ನು ಕೊಡ್ತಾರೆ ಅಂತ ಗೊತ್ತಾಗಿ ಅದಕ್ಕೆ ಟ್ರೈ ಮಾಡ್ತಾರೆ. ಅದಕ್ಕೆ ನಡೆಯುವಂತ ಪ್ರೋಸೆಸ್ ಅಂತೂ ತುಂಬಾ ಚೆನ್ನಾಗಿದೆ. ಫನಿ ಫನಿ ಆಗಿ ಇನೋವೇಟಿವ್ ಆಗಿ ತೋರಿಸಿದ್ದಾರೆ. ಅದು ತುಂಬಾ ವರ್ಕ್ ಆಗಿದೆ. ಆನಂತರ ಒಳ್ಳೆ ಲೈಫ್ ಅನ್ನ ಲೀಡ್ ಮಾಡ್ತಾ ಇರ್ತಾನೆ. ಅಪ್ಪ ಅಮ್ಮನ್ನು ಚೆನ್ನಾಗಿ ನೋಡ್ಕೊಂತಾ ಇರ್ತಾನೆ. ಲೈಫ್ ಫುಲ್ ಸೆಟ್ಲ್ ಆಗಿರುತ್ತೆ. ಮೂರ್ ಲಕ್ಷದವರೆಗೂ ಸಂಬಳ ಬರ್ತಾ ಇರುತ್ತೆ. ಇವನು ಹೇಗಿದ್ರು ಬುದ್ಧಿವಂತ ತಾನೆ, ಬೇಕ್ ಬೇಕು ಅಂತ ಪೊರ್ಕಿ ಆಗಿರುವಂತಾನೆ. ಸೊ ಕೆಲಸದಲ್ಲಿ ಅವನು ಎಲ್ಲವನ್ನು ಬಿಟ್ಟು ಶ್ರದ್ಧೆ ಭಕ್ತಿಯಿಂದ ಕೆಲಸ ಮಾಡ್ತಾನೆ, ಮುಂದುವರಿತಾ ಇರ್ತಾನೆ. Best employee of the year ಮತ್ತೆ ಮ್ಯಾನೇಜರ್ ಲೆವೆಲ್ ವರೆಗೂ ಹೋಗಿರ್ತಾನೆ. ಆಗ ಅವನಿಗೆ ಮದ್ವೆ ಕೂಡ ಫಿಕ್ಸ್ ಮಾಡ್ಲಾಗುತ್ತೆ. ಇಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಬರುತ್ತೆ. ಅದೇನಂದ್ರೆ ಇವನು ಓದ್ಬೇಕಂದ್ರೆ ಪೊರ್ಕಿ ಆಟ ಆಡ್ಕೊಂಡು ಗೋಳಾಡ್ಸಿರ್ತಾನಲ್ಲ ಇವರ ಪ್ರಿನ್ಸಿಪಲ್, ಇವ್ರ ಕಣ್ಣಿಗೆ ಬೀಳ್ತಾನೆ. ಆ ಪ್ರಿನ್ಸಿಪಲ್ ಮಗಳು ಕೂಡ ಮ್ಯಾಟ್ರಿಮೋನಿಯಲ್ ಸೈಟ್ ಅಲ್ಲಿ ಇವನ್ ಪ್ರೊಫೈಲ್ ಅನ್ನ ನೋಡಿ ಈ ಹುಡುಗನೇ ಬೇಕು ಅಂತ ಹಠ ಮಾಡಿರ್ತಾಳೆ. ಆದ್ರೆ ಈ ಪ್ರಿನ್ಸಿಪಲ್ಗೆ ಇವನ ಬಂಡವಾಳ ಗೊತ್ತಿರುತ್ತಲ್ಲ, ಸೊ ಇವನ್ನ ಹುಡ್ಕೊಂಡು ಹೋಗಿ ಅವ್ರ ಆಫೀಸಲ್ಲಿ ಇವನ್ ವಿಷಯವನ್ನು ಹೇಳ್ತೀನಿ ಅಂತ ಬ್ಲಾಕ್ ಮೇಲ್ ಮಾಡಿ ಅವನು ಬೇಡ ಅಂತ ಕಾಲಿಟ್ಕೊಂಡಾಗ ಒಂದು ಚಾಲೆಂಜ್ ಅನ್ನ ಹಾಕ್ತಾರೆ. ಅದು ಎಂತ ಚಾಲೆಂಜ್ ಅಂದ್ರೆ ರಿವೆಂಜ್ ಚಾಲೆಂಜ್. ಕಾಲೇಜ್ ಟೈಮ್ ಅಲ್ಲಿ ಇವೊಂದು ಅಟೆಂಡೆನ್ಸ್ ಹಂಡ್ರೆಡ್ ಪರ್ಸೆಂಟ್ ಇರಬೇಕು ಅಂತ ಅವರು ಪ್ರಿನ್ಸಿಪಲ್ ಒತ್ತಾಯ ಮಾಡಿದಾಗ ಇವನು ನಾನ್ ಬರೋದೇ ಇಲ್ಲ, ಈ ಕಾಲೇಜಲ್ಲಿ ಎಕ್ಸಾಮು ಬರೆಯಲ್ಲ ಅಂತ ಹೇಳ್ಬಿಟ್ಟು ಬಿಟ್ಟು ಬಂದಿರ್ತಾನೆ. ಸೊ ಅದನ್ನೇ ರಿವರ್ಸ್ ಚಾಲೆಂಜ್ ಹಾಕ್ತಾರೆ. ಲಾಸ್ಟ್ ಸೆಮಿಸ್ಟರ್ ಮೂರ್ ತಿಂಗಳು ನೀನು ಅಟೆಂಡ್ ಮಾಡ್ಲೇಬೇಕು, ಅದು ಅಲ್ಲದೆ ಹಂಡ್ರೆಡ್ ಪರ್ಸೆಂಟ್ ಅಟೆಂಡೆನ್ಸ್ ಇರಬೇಕು, ಇಲ್ಲ ಅಂದ್ರೆ ನೀನು ಕೆಲಸ ಮಾಡ್ತಿರೋಂತ ಕಂಪ್ನಿಯಲ್ಲಿ ಬಂದು ಕಂಪ್ಲೇಂಟ್ ಮಾಡ್ತೀನಿ, ಆಮೇಲೆ ನೀನು ಹೆಣ್ ಕೊಡ್ತಿದ್ದಾನಲ್ಲ ಶ್ರೀಮಂತ ಮಾವ ಅವನ ಹತ್ರನೂ ಕಂಪ್ಲೇಂಟ್ ಮಾಡ್ತೀನಿ, ಪೊಲೀಸ್ ಕೊಡ್ತೀನಿ ಅಂತ ಇವರು ಬ್ಲಾಕ್ ಮೇಲ್ ಮಾಡ್ತಾರೆ. ಇವನು ಹೇಗಿದ್ರು ಬೆಸ್ಟ್ ಎಂಪ್ಲಾಯ್ ಅಲ್ವಾ, so work from home permission ಕೇಳಿ ಇವನು ಮೂರ್ ತಿಂಗಳು ಅಲ್ಲಿ ಹೋಗೋದಕ್ಕೆ ಶುರು ಮಾಡ್ತಾನೆ. ಅಲ್ಲಿ ಆ ಕಾಲೇಜಲ್ಲಿ ಇದೆ ನೋಡಿ ನೆಕ್ಸ್ಟ್ ಲೆವೆಲ್ ಎಂಟರ್ಟೈನ್ಮೆಂಟ್. ಆ ಕಾಲೇಜಲ್ಲೇ ಇವನ ಎಕ್ಸ್ ಗರ್ಲ್ ಫ್ರೆಂಡ್ ಲೆಕ್ಚರರ್ ಆಗಿ ಬಂದು ಸೇರ್ಕೊಂತಾಳೆ. So full fun roller coaster cinema ಇದಾಗಿದೆ. ಇಷ್ಟಕ್ಕೆ ನಿಂತಿದ್ರೆ ಇದೊಂದು ನಾರ್ಮಲ್ ಕತೆ ಅಂತ ಹೇಳಿರ್ಬೋದು. ಬಟ್ ಫಸ್ಟ್ ಹೇಳಿದ್ನಲ್ಲ, ಸೋಷಿಯಲ್ ಅವೇರ್ನೆಸ್, ಸೋಷಿಯಲ್ ಮೆಸೇಜ್ ಇದ್ರೆ ಮಾತ್ರ ಅದು ಒಳ್ಳೆ ಸಿನಿಮಾ ಅಂತ ಕರೆಸ್ಕೊಳ್ಳುತ್ತೆ ಅಂತ. ಸೊ ಈ ಸಿನಿಮಾದಲ್ಲಿ ಇವನು ನಲ್ವತ್ತೆಂಟಕ್ಕೆ ನಲ್ವತ್ತೇಳು ಪೇಪರ್ ಅನ್ನ ತುಂಬಾ ಚೆನ್ನಾಗಿ ಕಷ್ಟಪಟ್ಟು ಓದಿ ಪಾಸ್ ಆಗ್ತಾನೆ. ಆದ್ರೆ ಒಂದು ಪೇಪರ್ ಅನ್ನ ಮಾತ್ರ ಅವನು ಮದುವೆ ಆಗಿರುವಂತ ಹುಡುಗಿ ಹತ್ರ ಸುಳ್ಳು ಹೇಳಿರ್ತಾನೆ. ಅದನ್ನ ಪ್ಯಾಚ್ ಅಪ್ ಮಾಡೋದಕ್ಕೆ ಹೋಗಿ ನೈಟ್ ಎಲ್ಲ ನಿದ್ದೆ ಇರಲ್ಲ, ಬೆಳಗ್ಗೆ ಸ್ವಲ್ಪನೂ ನಿದ್ದೆ ಇಲ್ಲದೆ ಹೀರೋ ಎಕ್ಸಾಮ್ ಹಾಲ್ಗೆ ಹೋಗ್ತಾನೆ. ಅಲ್ಲಿ ನಿದ್ದೆ ಇಲ್ದಿರೋ ಕಾರಣ ಅವನಿಗೆ ಆಂಗ್ಸೈಟಿ ಪ್ರಾಬ್ಲಮ್ ಬರುತ್ತೆ. ಸೊ ಆಗ ಡಾಕ್ಟರ್ ಸಜೆಸ್ಟ್ ಮಾಡಿರ್ತಾರೆ, ಯಾವಾಗೆಲ್ಲ ಈ ಆಂಗ್ಸೈಟಿ ಬರುತ್ತೋ ಒಂದು ಟೆನ್ ಮಿನಿಟ್ಸ್ ಪವರ್ ನ್ಯಾಪ್ ತಗೋಬೇಕು, ಆಗ ಸರಿ ಹೋಗುತ್ತೆ, ಇಲ್ಲಾಂದ್ರೆ ಇಲ್ಲಾಂದ್ರೆ ಇದು ರಿಕವರ್ ಆಗಲ್ಲ ಅಂತ. So ten minutes power nap ತಗೊಳ್ಳೋಣ ಅಂತ ಕಣ್ ಮುಚ್ಚಿ ಕಣ್ ತೆಗಿತಾನೆ. ನೋಡಿದ್ರೆ ಲಾಸ್ಟ್ ಟೆನ್ ಮಿನಿಟ್ಸ್ ಮಾತ್ರ ಎಕ್ಸಾಮ್ ಟೈಮ್ ಅಲ್ಲಿ ಉಳಿದಿರುತ್ತೆ. ಸೊ ಅದರಲ್ಲಿ ಸರಿಯಾಗಿ ಪರ್ಫಾರ್ಮ್ ಮಾಡಕ್ಕಾಗದೆ ಇವನಿಗೆ ಫೇಕ್ ಡಾಕ್ಯುಮೆಂಟ್ಸ್ ಮಾಡ್ಕೊಟ್ಟಿರ್ತಾರಲ್ಲ ಕೆಲ್ಸಕ್ಕೆ ಸೇರೋದಕ್ಕೆ, ಅವ್ರ ಹತ್ರ ಈ ಪೇಪರ್ ಅನ್ನ ಚೇಸ್ ಮಾಡಿಸಿ ಹೇಗಾದ್ರೂ ಪಾಸ್ ಮಾಡಿಸಿ ಅಂತ ಕೇಳ್ಕೊಂತಾನೆ. ಆಗ ಅವರು ಇವನ ಹಿಂದೆ ಮುಂದೆ ಕೂತಿರುವಂತ ಚೆನ್ನಾಗಿ ಓದೋ ಹುಡುಗರನ್ನ ಹುಡುಕಿ ಅವ್ನ ಪೇಪರ್ಗೆ ಇವನ್ ಪೇಪರ್ ಅನ್ನ ಎಕ್ಸ್ಚೇಂಜ್ ಮಾಡ್ಬಿಡ್ತಾರೆ. ಸೊ ಆ ಚೆನ್ನಾಗಿ ಗೊತ್ತಿದ್ದಂತ ವಿದ್ಯಾರ್ಥಿಗೆ ಗೂಗಲ್ ಅಲ್ಲಿ ಕೆಲಸ ಆಗಿರುತ್ತೆ. ಅವನು ಕಡು ಬಡವ, ಇವನ್ ಪೇಪರ್ ಅವನಿಗೆ ಬದಲಾಗಿರುತ್ತೆ, ಅವನು ಫೇಲ್ ಆಗಿರ್ತಾನೆ. ಸೊ ಅವನಿಗೆ ಅವನಿಗೆ ಆ ಕೆಲಸ ಸಿಗಲ್ಲ. ಇದು ಗೊತ್ತಾದ ಹೀರೋ ಈ ತಪ್ಪನ್ನ ಒಪ್ಕೊಂಡು ಈ ಫ್ರಾಡ್ ಅನ್ನು ಮಾಡಿದೀನಿ ಅಂತ ಎಲ್ಲರಿಗೂ ಬಹಿರಂಗವಾಗಿ ಹೇಳಿ ಪೊಲೀಸ್ ಸರೆಂಡರ್ ಆಗ್ತಾನೆ. ಮತ್ತೆ ಆ ಬಡ ವಿದ್ಯಾರ್ಥಿಗೆ ಆ ಕೆಲಸ ಸಿಗುತ್ತೆ. ಸೊ ಇದರಲ್ಲಿ ಸೋಷಿಯಲ್ ಮೆಸೇಜ್ ಏನಪ್ಪಾ ಅಂದ್ರೆ, ಸ್ಟೂಡೆಂಟ್ ಲೈಫ್ ನ ಹಾಳು ಮಾಡ್ಕೋಬೇಡಿ, ಚೆನ್ನಾಗಿ ಓದಿ, ಚೆನ್ನಾಗಿ ಆಟ ಆಡಿ, ಚೆನ್ನಾಗಿ ಮಜಾ ಮಾಡಿ, ಆದ್ರೆ ಓದೋದನ್ನು ಮಾತ್ರ ಕಡೆಗಣಿಸ್ಬೇಡ್ರಿ ಅಂತ ಸುಂದರವಾಗಿ ಒಳ್ಳೆ screenplay ಅಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಹೋಪ್ ನಿಮ್ಗೆ ಈ ಒನ್ ಲೈನ್ ಇಷ್ಟ ಆಗಿದೆ ಅನ್ಸುತ್ತೆ. ಈ ಸಿನಿಮಾನ ನೋಡಿದವರು ಕಮೆಂಟ್ ಮಾಡಿ. ಮತ್ತಷ್ಟು ಒಳ್ಳೆ ಸಿನಿಮಾ ಸಜೆಷನ್ ಅನ್ನ ಮಿಸ್ ಮಾಡ್ಕೊಳ್ತೆ ನೋಡೋದಕ್ಕೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.